ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಶ್ರಾವಣ ಮಾಸ ಅಂದರೆ ಇದು ಹಬ್ಬಗಳ ಮಾಸ. ಇನ್ನೇನು ಕೆಲವೇ ದಿನಗಳಲ್ಲಿ ವರಮಹಾಲಕ್ಷ್ಮಿ ವ್ರತ ಕೂಡ ಇರುವಂಥದ್ದು. ಈ ವ್ರತದ ಆಚರಣೆ, ಮಹತ್ವ ಹಾಗೂ ಹಿನ್ನೆಲೆ ಏನು, ಈ ಕುರಿತಾಗಿ ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರುಜಿ, ಇನ್ನೇನು ಕೆಲವೇ ದಿನಗಳಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬ ಇರುವಂಥದ್ದು, ಜೊತೆಗೆ ಸಾಕಷ್ಟು ಜನರಿಗೆ ಒಂದು ಗೊಂದಲ ಇದೆ. ಅಂದರೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಈ ಹಬ್ಬವನ್ನು ಆಚರಿಸಬೇಕಾ ಅಥವಾ ಮೂರನೇ ಶುಕ್ರವಾರ ಆಚರಿಸಬೇಕಾ ಅಂತ ಈ ಕುರಿತಾಗಿ ಹೇಳೋದಾದ್ರೆ.
ಅಲ್ಲಿ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಷಯ ಯಾಕೆ ಅಂತ ಕೇಳಿದರೆ, ಈ ವರ್ಷದಲ್ಲಿ ಮೂರು ಶ್ರಾ ಶುಕ್ರವಾರಗಳು ಬಂದಿದೆ. ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೂ ಸಮೇತ ಒಂದನೇ ಶುಕ್ರವಾರ ಪಾಡ್ಯ ಅನ್ನುವಂಥದ್ದು ಬಂದಿತ್ತು, ಎರಡನೇ ಶುಕ್ರವಾರ ಅಷ್ಟಮಿ ಅನ್ನುವಂಥದ್ದು ಬಂದಿತ್ತು, ಮೂರನೇ ಶುಕ್ರವಾರ ಚತುರ್ದಶಿ ಬಂದಿತ್ತು. ಶಾಸ್ತ್ರದಲ್ಲಿ ಏನು ಉಲ್ಲೇಖ ಉಂಟು ಅಂತ ಕೇಳಿದರೆ, ವರಮಹಾಲಕ್ಷ್ಮಿ ಹಬ್ಬ ಅನ್ನುವಂಥದ್ದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರಕ್ಕೆ ಮಾಡುವಂಥದ್ದು. ಹಾಗೆ ಅದಕ್ಕೆ ಶಾಸ್ತ್ರವಾಕ್ಯಗಳು ಅನ್ನುವಂಥದ್ದು ಚಿಂತನೆಯನ್ನು ಮಾಡುವಾಗ ಶುಕ್ಲೆ ಶ್ರಾವಣಿಕೆ ಮಾಸೆ ಪೌರ್ಣಮ ಪೌರ್ಣಿಮದ ಅಂತ್ಯತಂಕನ ಸಮೇತ ಭಾರ್ಗವಾಸರ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬೇಕು. ನಾ ಮಂತ್ರ ಹೇಳಿದ್ರೆ ಅದು ಶ್ಲೋಕ ಹೇಳಿದ್ರೆ ಕಾರಿಕೆ ಗೊತ್ತಾಗೋದಿಲ್ಲ. ಅಮಾವಾಸ್ಯೆಯ ಹಿಂದಿನ ಶುಕ್ರವಾರ ಯಾವುದು ಬರ್ತದೆ ಆ ಶುಕ್ರವಾರವನ್ನು ನಾವಿಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನುವಂಥದ್ದಿದೆ. ಅದಕ್ಕೆ ಈ ಚಾರುಮತಿ ಅನ್ನುವಂತಹ ಒಂದು ಹೆಣ್ಣಿನ ಕನಸಿನಲ್ಲಿ ದೇವಿ ಬಂದು ಹೇಳಿದಂಥದ್ದು ಹಾಗೆ, ವರಮಹಾಲಕ್ಷ್ಮಿಯನ್ನು ನೀನು ಹಿಂದಿನ ದಿನ ನಾವು ನಮ್ಮನ್ನು ಕೇಳಲಿಕ್ಕಿಂತ ಹೆಚ್ಚಿನದಾಗಿ ವರಮಹಾಲಕ್ಷ್ಮಿ ವ್ರತದಲ್ಲೇ ಹೇಳಿದ್ದಾರೆ, ಹೀಗೆ ನಾವು ಆರಾಧನೆ ಮಾಡಬೇಕು. ಹಾಗೆ ನೋಡುವಾಗ ಎಂಟು ಆಗಸ್ಟ್ ತಾರೀಕು ಆ ಒಂದು ದಿನ ಅನ್ನುವಂಥದ್ದು ಬರ್ತದೆ. ಹಾಗಾಗಿ ಅವತ್ತಿನ ದಿನವೇ ಆ ಒಂದು ವ್ರತವನ್ನು ಮಾಡಬೇಕು. ಯಾಕೆ ಅಂತ ಕೇಳಿದರೆ, ಇಲ್ಲಿ ಈ ಶ್ರಾವಣ ಮಾಸದಲ್ಲಿ ಮೂರು ಶುಕ್ರವಾರಗಳು ಬಂತು. ಆದ್ದರಿಂದ ನಮಗೆ ಈ ಚರ್ಚೆ ಅಥವಾ ಈ ಡೌಟ್ಸ್ ಶುರು ಆಗ್ತದೆ. ಬಿಟ್ಟರೆ ಬೇರೆ ಕಾಲಗಳಲ್ಲೆಲ್ಲ ಎರಡೇ ಶುಕ್ರವಾರ ಬರ್ತಿದ್ದಿದ್ದು, ಹಾಗಾಗಿ ಎರಡು ಶುಕ್ರವಾರದಲ್ಲಿ ವ್ರತಾದಿಗಳನ್ನು ಮಾಡ್ತಾಯಿದ್ರು. ಆದರೆ ಈ ವರಮಹಾಲಕ್ಷ್ಮಿಯನ್ನು ಈ ವರ್ಷ ವಿಶೇಷ ಮೂರು ಶುಕ್ರವಾರ ಬಂದಿರೋದ್ರಿಂದ ಯಾವ ಶುಕ್ರವಾರ ಪೌರ್ಣಿಮೆಯ ಹಿಂದಿನ ಕಾಲ, ಚತುರ್ದಶಿಯ ಹಿಂದಿನ ಕಾ ಶುಕ್ರವಾರ ಯಾವ್ದು ಬರ್ತದೆ ಅದನ್ನು ನಾವು ಗಣನೆಗೆ ತಗೊಳ್ಬೇಕು ಅನ್ನುವಂಥದ್ದು. ಹಾಗಾಗಿ ಈ ವರ್ಷ ಎಂಟನೇ ತಾರೀಕೆ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಆಚರಣೆ ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ. ಯಾಕೆ ಅಂದರೆ ಈ ಡೌಟ್ಸ್ ಬರುವಂಥದ್ದು ಹೇಗೆ ಅಂತ ಕೇಳಿದ್ರೆ, ಏನಿದು ಈ ಸಲ ಮೂರು ಶುಕ್ರವಾರ ಬಂದಿದೆ, ಒಬ್ಬರು ಆ ಶುಕ್ರವಾರ ಮಾಡೋಣ ಅಂತಾರೆ, ಒಬ್ಬರು ಎರಡನೇ ಶುಕ್ರವಾರ ಮಾಡೋಣ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ವಾಕ್ಯದ ಪ್ರಕಾರವಾಗಿ, ಹಾಗೆ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಗಣನೆಗೆ ತಗೊಳ್ಳುವಾಗ ಯಾರ ವಿಚಾರಗಳನ್ನು ತಗೊಳ್ತೇವೆ, ಆ ಕಥೆಯಲ್ಲಿ ಬರುವಂತಹ ಚಾರುಮತಿ ಅನ್ನುವಂಥ ಹೆಣ್ಣಿನ ಕನಸಿನಲ್ಲಿ ದೇವಿ ಬಂದು ಹೇಳಿದಂಥ ದಿನ, ಅವಳು ಬಾಬಾ ಇನ್ನು ನನ್ನ ಪೂಜೆಯನ್ನು ಮಾಡಿದರೆ ನಿನಗೆ ಅಭೀಷ್ಟ ಸಿದ್ಧಿಯನ್ನು ಕೊಡ್ತೇನೆ ಅಂತ ಹೇಳಿದ್ರ ಮೇಲೆ ಅವಳು ಅದನ್ನು ಆರಾಧನೆ ಮಾಡಿದ್ದ. ಆದರೆ ಅವತ್ತು ಹೇಳಿದಂಥದ್ದು ಯಾವುದು? ಈ ಚತುರ್ದಶಿಯ ಹಿಂದಿನ ದಿನಗಳಲ್ಲಿ ಮಾಡಬೇಕು. ಅರ್ಥಾತ್ ಈ ಈ ವರ್ಷ ನೋಡೋದಾದರೆ ಎಂಟನೇ ತಾರೀಕೆ ಅದನ್ನು ಮಾಡಬೇಕು ಅನ್ನುವಂಥದ್ದು ಗ್ರಾಹ್ಯವಾಗಿರ್ತಕ್ಕಂಥ ವಿಷಯ.
ಖಂಡಿತ ಗುರುಜಿ. ಇನ್ನು ಈ ಹಬ್ಬದ ಆಚರಣೆ ಹೇಗೆ ಅಂತ?
ಹಬ್ಬದ ಆಚರಣೆ ಅಂತ ಹೇಳಿದರೆ ಈ ಯಾವ ವ್ರತವನ್ನು ಮಾಡಿದರೆ ಸೌಭಾಗ್ಯ ಐಶ್ವರ್ಯ ಅನ್ನುವಂಥದ್ದು ಉಂಟಾಗ್ತದೋ ಅದೇ ರೀತಿಯಾಗಿ ಈ ವ್ರತ ಸೃಷ್ಟಿಯಾದಂಥದ್ದು ಸೂತ ಪುರಾಣಿಕರ ಹತ್ರ ಈ ಪುರಾಣಗಳಲ್ಲಿ ಬರ್ತದೆ. ಹೋಗಿ ಕೇಳಿದಾಗ ಯಾವುದು ಈ ಮನುಷ್ಯರಿಗೆ ಈ ಸೌಭಾಗ್ಯ ಮತ್ತು ಐಶ್ವರ್ಯಗಳೆಲ್ಲ ಬರಲಿಕ್ಕೆ ಯಾವ ವ್ರತಾದಿಗಳನ್ನು ಮಾಡಬೇಕು ಅಂತ ಕೇಳಿದಾಗ ಅಲ್ಲಿ ಉಲ್ಲೇಖ ಇದ್ದಂತಹ ಈ ಒಂದು ವ್ರತ. ಇದಕ್ಕೆ ಏನು ಮಾಡಬೇಕು ಅಂತ ಕೇಳಿದರೆ ಕೆಲವರು ಬೆಳಗ್ಗೆಯೂ ಮಾಡ್ತಾರೆ, ಕೆಲವರು ಸಂಜೆಯೂ ಮಾಡುವಂಥದ್ದು ಇರ್ತದೆ. ಆದರೆ ಬೆಳಗ್ಗೆ ಮಾಡುವಂಥದ್ದು ಸೂಕ್ತವಾಗಿರ್ತಕ್ಕಂಥ ವಿಷಯ. ಮೊದಲು ಒಂದು ಪದ್ಮವನ್ನು ರಚನೆ ಮಾಡಿ, ಒಂದು ಪ್ರಾಧಾನ್ಯತೆ ಏನು ಅಂತ ಕೇಳಿದರೆ ನೀವು ಯಾವುದೇ ಪೂಜೆಯನ್ನು ಮಾಡಿ ವಹ ವರಮಹಾಲಕ್ಷ್ಮಿ ಅನ್ನುವಂಥದ್ದನ್ನೊಂದು ಸೈಡಿಗಿಟ್ಟು ನಾವು ವ್ರತ ವ್ರತಾದಿಗಳನ್ನು ಮಾಡುವಾಗ, ಯಾವುದೇ ವ್ರತವನ್ನು ಮಾಡುವಾಗ ನೆಲದ ಮೇಲೆ ಪದ್ಮದ ರಂಗೋಲಿಯನ್ನು ಹಾಕಿ ನಂತರದಲ್ಲಿ ಇಡಬೇಕು. ಯಾಕೆ ಅಂತ ಕೇಳಿದರೆ ಹೇಗೆ ನಾವು ಕುತ್ಕೊಳ್ಳಿಕ್ಕೊಂದು ಸುಖಾಸನ ಅನ್ನುವಂಥದ್ದು ಇದೆಯೋ ದೇವರಿಗೆ ರಂಗವಲ್ಲಿ ಅನ್ನುವಂಥದ್ದು ಅಷ್ಟೇ ಪ್ರಾಮುಖ್ಯತೆ. ಅಷ್ಟದಳ ಪದ್ಮಾದಿಗಳನ್ನು ಹಾಕಿ ಅದರ ಮೇಲೆ ಕಲಶಾದಿಗಳನ್ನು ಅಕ್ಕಿಯನ್ನು ಇಟ್ಟು, ಅಕ್ಕಿಯ ಮೇಲೆ ಕಲಶಾದಿಗಳನ್ನು ಹಾಕಿ ಅದಕ್ಕೆ ಕಲಶಕ್ಕೆ ಮಂಗಳಕರವಾಗಿರ್ತಕ್ಕಂಥ ವಸ್ತುಗಳನ್ನು ಇಟ್ಟು ಪಂಚಪಲ್ಲವಗಳನ್ನು ಇಟ್ಟು ನಂತರದಲ್ಲಿ ಅದರ ಮೇಲೆ ತೆಂಗಿನಕಾಯಿ. ಯಾಕೆ ಭಟ್ರೆ ಎಲ್ಲ ಕಡೆ ಕಲಶ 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 ಅಂತೀರ, ಬೇರೆ ಏನು ಟ್ರೆಂಡ್ ಇಲ್ವಾ ಅನ್ನುವಂಥದ್ದು. ಆದರೆ ಆ ಕಲಶದ ಬಗ್ಗೆ ಒಂದು ಸಣ್ಣದಾಗಿ ತಿಳ್ಕೊಳ್ಳುವ. ಈಗ ನೀವು ನೋಡಲಿಕ್ಕೆ ಯಾವ ರೀತಿ ಕಾಣಿಸ್ತಾ ಇದ್ದೀರಿ ಅಂತಾದರೆ ಕೇಶಭರಿತವಾಗಿರುವಂಥದ್ದು, ಸುಂದರವಾಗಿರಲಿಕ್ಕೆ ಏನೇನು ಬೇಕೋ ಅಲಂಕಾರಾದಿಗಳನ್ನು ಮಾಡಿಕೊಂಡಿದ್ದೀರಿ. ಹಾಗೆ ದೇವರಿಗೆ ಪಾದ ಯಾವುದು ಅಂತ ಕೇಳಿದರೆ ನಾವು ಗಣನೆಗೆ ತೆಗೆದುಕೊಳ್ಳುವಾಗ ದೇವರಿಗೆ ಹಾಕಿದಂಥ ಅಕ್ಕಿ ಅನ್ನುವಂಥದ್ದೇನಿದೆ ಯಾವುದರ ಮೇಲೆ ಇಡ್ತೇವೆ ಅದು ಪಾದದ ಸ್ವರೂಪ ಅಂತ ಹೇಳಿ, ದೇಹವೇ ಕಲಶದ ಸ್ವರೂಪ ಅನ್ನುವಂಥದ್ದು. ಹಾಗೆ ದೇಹದಲ್ಲಿರುವಂಥ ಅವಯವಗಳು ಒಳಗಡೆ ಇರುವಂತಹ ಭಾರತ ದೇಶದಲ್ಲಿ ಹರಿಯುವಂಥ ಎಲ್ಲ ನದಿಗಳನ್ನು ಸ್ಮರಣೆ ಮಾಡಿ ಆ ನದಿಗಳನ್ನು ಆವಾಹನೆ ಮಾಡಿ ನೀರಿನ ರೂಪದಲ್ಲಿ ಗಂಗೆಯನ್ನು ಆವಾಹನೆ ಮಾಡಿ ವರುಣನನ್ನು ಆವಾಹನೆ ಮಾಡಿ ನಂತರದಲ್ಲಿ ಅದರ ಮೇಲೆ ಕೂರ್ಚಗಳನ್ನು ಇಡುವಂಥದ್ದು. ನಂತರದಲ್ಲಿ ಪಂಚಪಲ್ಲವ ಅಂತ ಹೇಳಿದರೆ ಐದು ಪಲ್ಲವಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಮಾವಿನ ಸೊಪ್ಪು ಅದರಲ್ಲೊಂದು, ಹಲಸಿನ ಸೊಪ್ಪು ಒಂದು, ಹಾಗೆ ಅದನ್ನು ಇನ್ನೊಂದು ಸಂಚಿಕೆಯಲ್ಲಿ ನೋಡೋಣ. ಆ ಪಂಚಪಲ್ಲವಗಳನ್ನಿಟ್ಟು ಅದರ ಮೇಲೆ ತೆಂಗಿನಕಾಯಿ ಇಟ್ಟು ವಸ್ತ್ರವನ್ನಿಟ್ಟು ಅಲಂಕಾರಾದಿಗಳನ್ನು ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆಗಳನ್ನು ಮಾಡುವಂಥದ್ದು. ಹಾಗೆ ಆಗಲೇ ಹೇಳಿದಂತೆ ಅಕ್ಕಿ ಅಂತ ಹೇಳಿದರೆ ಒಂದು ದೇವ ಪಾದ, ಹಾಗೆ ಕಲಶ ಅನ್ನುವಂಥದ್ದು ದೇಹ, ನಂತರದಲ್ಲಿ ತೆಂಗಿನಕಾಯಿ ಅನ್ನುವಂಥದ್ದು ಮುಖ, ಹಾಗೆ ಆ ಪಂಚಪಲ್ಲವದಲ್ಲಿ ಅಂತ ಹೇಳಿದರೆ ಆ ಮಾವಿನ ಸೊಪ್ಪು ಅನ್ನುವಂಥದ್ದು ದೇವರಿಗೆ ಕೇಶವಂತೆ, ಹಾಗೆ ವಸ್ತ್ರ ಅನ್ನುವಂಥದ್ದು ವಸ್ತ್ರ ಹಾಕುವಂಥದ್ದು, ತೆಂಗಿನಕಾಯಿ ಅನ್ನುವಂಥದ್ದು ಒಂದು ತಲೆಯ ಸ್ವರೂಪ, ಅದರ ಮೇಲೆ ಇಡುವಂಥ ಕೂರ್ಚ ಅನ್ನುವಂಥದ್ದೇನಿದೆ ಅದು ಜೀವಶಕ್ತಿ ಅನ್ನುವಂಥದ್ದು. ಈ ಭಾವನೆ ನಮ್ಮಲ್ಲಿ ತೆಗೆದುಕೊಂಡು ಆ ದೇವರನ್ನು ಕಲಶದಲ್ಲಿ ಆವಾಹನೆ ಮಾಡಿ ಅವರಿಗೆ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು, ಅಂಗಪೂಜೆಗಳನ್ನು, ಪತ್ರಪೂಜೆಗಳನ್ನು, ಪುಷ್ಪ ಪೂಜೆಗಳನ್ನು ಮಾಡಿ ಸಂತುಷ್ಟ ಮಾಡುವಂಥದ್ದು. ಹಾಗೆ ನಂತರದಲ್ಲಿ ಇನ್ನೊಂದೇನು ಅಂತ ಕೇಳಿದರೆ ಈ ವರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗ್ರ ದೋರಗ್ರಂಥಿ ಪೂಜೆ ಅನ್ನುವಂಥದ್ದನ್ನು ಮಾಡ್ತಾರೆ. ಅಂತ ಹೇಳಿದರೆ ಒಂದು ಹನ್ ಕೆಲವು ಕಡೆ ಹನ್ನೆರಡು ಗಂಟೆಗಳನ್ನು ಹಾಕ್ತಾರೆ, ಇನ್ನೊಂದು ಕೆಲವು ಕಡೆ ಹನ್ನ ಹದಿನಾರು ಗಂಟೆಗಳನ್ನು ಹಾಕ್ತಾರೆ. ದೋರಗ್ರಂಥಿ ಅಂತ ಹೇಳಿದರೆ ಆ ಗಂಟನ್ನು ಹಾಕಿ ಆ ಗಂಟಿಗೆ ದೇವರನ್ನು ಆವಾಹನೆ ಮಾಡಿ ಆ ದೋರಗ್ರಂಥಿ ಮಾಡಿದಂಥ ದಾರವನ್ನು ಕೈಗೆ ಕಟ್ಕೊಳ್ಳುವಂಥದ್ದು ಹಿಂದಿನ ಕಾಲದಿಂದ ಬಂದಂಥ ಸಂಪ್ರದಾಯ. ಅದಕ್ಕೆ ಬೇಕಾಗಿರುವಂಥದ್ದೇನು, ವಿಶೇಷವಾಗಿರುವಂತಹ ಪಾಯಸ ನೈವೇದ್ಯಾದಿಗಳನ್ನು, ಸಿಹಿ ನೈವೇದ್ಯಾದಿಗಳನ್ನು, ಲಕ್ಷ್ಮಿಗೆ ಇಷ್ಟವಾಗುವಂತಹ ಕಮಲದ ಹೂವಿನಿಂದ ಅರ್ಚನೆ ಮಾಡುವಂಥದ್ದು. ಇದು ಇದಮಿತ್ತಮ್ ಅಂತ ಹೇಳಿ ನಾವು ಒಂದೇ ಹೂವನ್ನು ಹಾಕ್ಲಿಕ್ಕೆ ಬರಲ್ಲ. ಯಾಕೆ ಅಂತ ಕೇಳಿದರೆ ಪುಷ್ಪ ಪೂಜೆಯಲ್ಲಿ ಹದಿನಾರು ರೀತಿಯಾಗಿರ್ತಕ್ಕಂಥ ಪುಷ್ಪಗಳನ್ನು ಹೇಳಿದ್ದಾರೆ. ಹಾಗಾಗಿ ಅದರ ಕಲ್ಪನೆಯಂತೆ ಸರಿಯಾಗಿ ನಿಮ್ಮ ಮನೆಯಲ್ಲಿ ಬೆಳೆದಂಥ ಹೂಗಳನ್ನು ಸಾಧ್ಯವಾದಷ್ಟು ನಿಮ್ಮ ಮನೆಯಲ್ಲಿ ಬೆಳೆದಂಥ ಹೂಗಳನ್ನು ಹಾಕಿ. ಯಾಕೆ ಅಂತ ಕೇಳಿದರೆ ಹೊರಗಡೆ ಅವರು ಸ್ನಾನ ಮಾಡಿರ್ತಾರೋ ಅಥವಾ ಅವರು ಮಾಂಸಾಹಾರವನ್ನು ತಿಂದಿರ್ತಾರೋ ಅಥವಾ ಆ ಹೂವಿಗೆ ಇನ್ನೇನು ಅಡೆತಡೆಗಳಿರ್ತದೋ ಗೊತ್ತಿಲ್ಲ. ಹಾಗಾಗಿ ನಿಮ್ಮನೇಲಿ ಒಂದು ಸಣ್ಣ ಹೂ ಬಿಟ್ಟರೆ ಅದನ್ನೇ ಇಡಿ ಸಾಕು. ಬ ದೇವರಿಗೆ ಭಕ್ತಿ ಪ್ರಾಮುಖ್ಯತೆ, ಆಡಂಬರ. ನಾನೇನೋ ದೊಡ್ಡದಾಗಿ ಅಲಂಕಾರ ಮಾಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಯಾರೋ ಬಂದವರು ಅಲಂಕಾರಕ್ಕೆ ಹಿಂಗೆ ಕೈಯಲ್ಲಿ ಹಿಂಗೆ ಕಚ್ಕೊಂಡು ಹಿಂಗೇನೋ ಹಿಂಗೆ ಮಾಡಿರ್ತಾರೆ. ಇದೆಲ್ಲ ಏನಾಗ್ತದೆ, ನಾವು ಅನುಕೂಲ ಮಾಡ್ಕೊಳ್ಳಿಕ್ಕೆ ಹೋಗಿ ಅನು ಅನಾನುಕೂಲ ಆಗ್ತದೆ. ಇನ್ನೊಂದು ಏನು ಅಂತ ಕೇಳಿದರೆ ಈ ಲಕ್ಷ್ಮಿ ಅನ್ನುವಂತಹ ವಿಷಯ, ವರ ಬಿಟ್ಬಿಡಿ, ವರ ಕೊಟ್ಮೇಲೆ ತಾನೇ ಲಕ್ಷ್ಮಿ ಬರೋದು. ಈ ಲಕ್ಷ್ಮಿ ಅನ್ನುವಂಥದ್ದು ಇರ್ಲಿಕ್ಕೆ ಏನು ಮಾಡಬೇಕು? ಮನೆಯಲ್ಲಿ ಬರೀ ವರಮಹಾಲಕ್ಷ್ಮಿ ಪೂಜೆ ಮಾಡಿದರೂ ಕೂಡಲೇ ನಮಗೆ ಚಿನ್ನದ ಮಳೆ ಅನ್ನುವಂಥದ್ದು ಸುರಿಯುವುದಿಲ್ಲ. ವರಮಹಾಲಕ್ಷ್ಮಿ ಪೂಜೆಯನ್ನು ಆರಾಧನೆ ಮಾಡಬೇಕಂತಾದರೆ ಫಸ್ಟು ನಮ್ಮ ಮನಸ್ಸಿನಲ್ಲಿ ಆ ಲಕ್ಷ್ಮಿಯ ಪ್ರಾಮುಖ್ಯತೆ ಅನ್ನುವಂಥದ್ದನ್ನು ಕೊಡಬೇಕು. ಹೇಗೆ ಕೊಡೋದು ಲಕ್ಷ್ಮಿಯ ಪ್ರಾಮುಖ್ಯತೆ ಅಂತ ಹೇಳಿದರೆ, ಮನೆಯಲ್ಲಿ ಗೋಧೂಳಿ ಅಂತ ಹೇಳಿದರೆ ಈ ಗೋವುಗಳು ಮನೆಗೆ ಬರುವಂಥ ಸಮಯ ಯಾವುದು ಅಂತ ಕೇಳಿದ್ರೆ ಗೋಧೂಳಿ ಸಗ್ನ. ನೆಕ್ಸ್ಟ್ ಏನು ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತೇನೆ.
ಖಂಡಿತ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ. ಸಂಪರ್ಕ ಕಡಿತ ಆಗಿದೆ, ಮುಂದುವರಿಸಿ ಗುರುಜಿ.
ಹಾಗೆ ಈ ಗೋಧೂಳಿ ದ ಲಗ್ನ ಅನ್ನುವಂಥದ್ದು, ಗೋಧೂಳಿ ಅಂತ ಹೇಳಿದರೆ ಗೋವುಗಳು ಮನೆಗೆ ಬರುವಂಥದ್ದು. ಲಕ್ಷ್ಮೀಂ ಸರ್ವತ್ರ ಪೂಜ್ಯತೆ. ಲಕ್ಷ್ಮಿ ಉಳಿಯುವಂಥದ್ದು ಹೇಗೆ ಅಂತ ಕೇಳಿದರೆ ಲಕ್ಷ್ಮಿಯನ್ನು ಫಸ್ಟ್ ನಾವು ಸರಿಯಾಗಿ ಆರಾಧನೆ ಮಾಡಬೇಕು. ಈಗ ನನ್ನ ಹತ್ರ ಹೀಗಿದ್ದೇನೆ ಅಂತ ಹೇಳಿದ್ರೆ ನಾನು ಇದೇ ವೇಷದಲ್ಲಿ ಯಾವುದೋ ಒಂದು ದೊಡ್ಡ ಅಂಗಡಿಗೆ ಹೋದೆ ಅಂದರೆ ತೆಗೆದು ಹೊರಗಡೆ ಹೋಗಿ ಅಂತಾರೆ. ಯಾಕಂದರೆ ನನ್ನ ವೇಷಭೂಷಣಗಳ ಹಾಗಿಲ್ಲ. ನಾನು ಅದೇ ಒಂದು ನೂರೈವತ್ತು ಗ್ರಾಮ್ ಚಿನ್ನ ಹಾಕ್ಕೊಂಡು ಹಿಂದ್ಗಡೆ ಒಂದಿಷ್ಟು ಗನ್ಮ್ಯಾನ್ ಇದ್ದರೆ ನನ್ನನ್ನು ಯಾವ ಹರ್ಕ ಬಟ್ಟೆ ಹಾಕ್ಕೊಂಡಿದ್ರು ಹೊರಗಡೆ ಕರೀತಾರೆ. ಅದಕ್ಕೆ ಹೇಳೋದು ಲಕ್ಷ್ಮೀಂ ಸರ್ವತ್ರ ಪೂಜ್ಯತೆ. ಜನ ಇವತ್ತು ವಿದ್ಯೆಗೆ ಬೆಲೆ ಕೊಡ್ತಾ ಇಲ್ಲ, ನೀನಿರುವಂಥ ಸ್ಟೇಟಸ್ ಏನೋ ನೋಡ್ತಾರೆ. ಹಾಗೆ ಆ ಲಕ್ಷ್ಮಿ ನಮ್ಮಲ್ಲಿ ಅನುಗ್ರಹಿಸಬೇಕು ಅಂತಾದರೂ ನಾವೇನು ಮಾಡಬೇಕು? ಆ ಹಣ ಅನ್ನುವಂಥದ್ದು, ಆ ವರ್ಚಸ್ಸು ಅನ್ನುವಂಥದ್ದು ಬರಬೇಕಂತಾದರೆ ಈ ಗೋಧೂಳಿ ಲಗ್ನಗಳು, ಹಾಗೆ ಮನೆಯಲ್ಲಿ ಇರುವಂಥ ಹೆಂಡತಿಯನ್ನು.
ಖಂಡಿತ ಗುರುಜಿ, ಬಗ್ಗೆ ಇನ್ನಷ್ಟು ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ಅರ್ಜುನ್ ಅಂತ. ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಬೆಳಗಾವಿಯಿಂದ ಕಾಲ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಮೊಮ್ಮಗಳ ಬಗ್ಗೆ.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಒಂದು ಆರು
ಒಂದು ಆರು
ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಹದಿಮೂರು. ಟೈಮಿಂಗ್ಸ್ ಏನು?
ಟೈಮಿಂಗ್ ಎಷ್ಟು?
ಎರಡೂವರೆಯಿಂದ ಎರಡೂವರೆ.
ಮಧ್ಯಾಹ್ನನಾ?
ಹಾಂ, ಮಧ್ಯಾಹ್ನ ಎರಡೂವರೆ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ,
ನಮಸ್ತೆ ಗುರುಜಿ.
ಹೇಳಿ.
ಹಾಂ, ನಾವು ಶಿಕ್ಷಣದ ಬಗ್ಗೆ ಕೇಳಬೇಕಾಯ್ತು ಸರ್.
ಶಿಕ್ಷಣದ ಬಗ್ಗೆ ಏನು ಮಾಡ್ತಾ ಇದ್ದಾರೆ ಈಗ?
ಸ್ಕೂಲ್ಗೆ ಹೋಗ್ತಿದ್ದಾರೆ.
ಏನು ಸ್ಕೂಲು, ಏನು ಓದ್ತಾ ಇದ್ದಾರೆ?
ಸೆವೆಂತ್ ಸ್ಟ್ಯಾಂಡರ್ಡ್ ಗುರುಜಿ.
ಹಾಂ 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 ಏನು ವಿಷಯವನ್ನು ಕೇಳಬೇಕಿದ್ದಿತ್ತು?
ಹಾಂ, ನಾವು ವಿದ್ಯಾಭ್ಯಾಸದ ಬಗ್ಗೆ ಕೇಳಬೇಕು ಸರ್.
ವಿದ್ಯಾಭ್ಯಾಸದ ವಿಚಾರಗಳಲ್ಲಿ ನೋಡುವಾಗ ನೋಡಿ, ಇವರಿಗೆ ಒಂದು ಅತೀ ಈ ಕ್ಲಾಸ್ನಲ್ಲೆಲ್ಲ ಸ್ವಲ್ಪ ತರಲೆ ಯಾರು ಅಂತ ಕೇಳಿದರೆ ಟೀಚರಿಗೂ ಲೀಸ್ಟಲ್ಲಿ ಒಂದು ಮೂರ್ನಾಲ್ಕು ಜನ ಇಟ್ಕೊಂಡಿರ್ತಾರೆ, ಇವ್ರನ್ನ ನಾವು ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕಪ್ಪ ಅನ್ನುವಂಥದ್ದು ಇರುತ್ತೆ ಟೀಚರಿಗೆ, ಅಲ್ವಾ?
ಹಾಂ, ಹೌದು ರೀ.
ಹಾಗೆ ಅತಿಯಾಗಿರ್ತಕ್ಕಂಥ ಚೇಷ್ಟೆಗಳನ್ನು ಮಾಡುವಂಥದ್ದು, ಯಾವ ವಿಷಯದ ಬಗ್ಗೆ ಕಲೀಲಿಕ್ಕೆ ಹೋಗಿದ್ದೇವೋ ಆ ವಿಷಯವನ್ನು ಬಿಟ್ಟು ಬೇರೆ ಎಲ್ಲ ವಿಷಯಗಳ ಬಗ್ಗೆ ಗಮನವನ್ನು ಕೊಡುವಂಥದ್ದು, ಕ್ರೌರ್ಯ ಅಂತ ಹೇಳಿದರೆ ಸಿಟ್ಟು ಹೆಚ್ಚು ಬರುವಂಥದ್ದು, ಅಧ್ಯಯನದ ಬಗ್ಗೆ ಕೆಲವೊಂದು ದೋಷಾದಿಗಳಿಂದ ಅಧ್ಯಯನ ಮಾಡಲಿಕ್ಕೆ ಅವನಿಗೆ ಏಕಾಗ್ರತೆ ಬರ್ದಲೇ ಇರುವಂಥದ್ದು, ಈ ರೀತಿ ಸಮಸ್ಯೆಗಳೆಲ್ಲ ಇವನಿಗೆ ಆಗ್ತಾ ಇದೆ.
ಹಾಂ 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 ಹಾಂ
ಮತ್ತು ಆರೋಗ್ಯ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಇವನಿಗೆ ಬರ್ಬೋದಾಗಿರ್ತಕ್ಕಂಥ ಲಕ್ಷಣಗಳು ಇದೆ. ಈ ಶಸ್ತ್ರಚಿಕಿತ್ಸೆಗಳು ಅಥವಾ ಈ ಶಸ್ತ್ರಚಿಕಿತ್ಸೆ ಅಂತ ಹೇಳಿದರೆ ಆಪರೇಷನ್ನೇ ಆಗಬೇಕಂತಿಲ್ಲ, ಎಲ್ಲಾದರೂ ಬಿದ್ದು ದೇಹ ಒಡೆಯುವಂಥದ್ದು, ಅದರಿಂದ ಅದು ಹೊಲಿಗೆ ಹಾಕುವಂಥದ್ದು, ಈ ರೀತಿ ಆಗಿರ್ತಕ್ಕಂಥ ಭಾವನೆಗಳು ಕಾಣಿಸ್ತಾ ಇದೆ.
ಹಾಂ ಹಾಂ
ಅದು ಈ ಎರಡು ಸಾವಿರದ ಇಪ್ಪತ್ತೇಳರ ತನಕನೂ ಸಮೇತ ಅವನನ್ನು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕು.
ಹಾಂ
ಪ್ರತ್ಯಕ್ಷ ಸೂರ್ಯ ನಮಸ್ಕಾರಾದಿಗಳನ್ನು ಪ್ರತಿನಿತ್ಯ ಅವನ ಕೈಲಿ ಮಾಡಿಸ್ತಾ ಬನ್ನಿ.
ಹಾಂ
ಕೆಲವೊಂದು ಕಂಟಕ ಅನ್ನುವಂಥದ್ದಿದೆ, ಅದನ್ನು ಸರಿ ಮಾಡ್ಕೊಳ್ಬೇಕು.
ಹ್ಞೂ.
ನೇರವಾಗಿ ಒಮ್ಮೆ ಬಂದು ನಮ್ಮನ್ನು ಮೀಟ್ ಮಾಡಿ ಆಮೇಲೆ ಅದನ್ನು ಏನು ಮಾಡಬೇಕು ಅಂತ ನಾವು ಹೇಳ್ತೇವೆ, ಆಯಿತಾ?
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರೂಜಿ, ರಾಯಚೂರಿನಿಂದ ಹನುಮಂತು ಅಂತ ಮಾತಾಡ್ಸೋಣ. ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಹಾಂ, ಇಪ್ಪತ್ತೆರಡು
ಇಪ್ಪತ್ತೆರಡು
ಹಾಂ ನಾಲ್ಕು
ನಾಲ್ಕು
ಎರಡು ಸಾವಿರ ಹದಿಮೂರು.
ಎರಡು ಸಾವಿರದ ಹದಿಮೂರು. ಟೈಮಿಂಗ್ಸ್ ಏನು?
ಹ್ಞೂ ರೀ. ಟೈಮಿಂಗ್ಸ್ ಬೆಳಗ್ಗೆ ಹನ್ನೆರಡುವರೆ.
ಹನ್ನೆರಡೂವರೆ. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ.
ಹಾಂ, ನಮಸ್ಕಾರ ಗುರೂಜಿ.
ನಮಸ್ತೆ, ಹೇಳಿ.
ನಮ್ಮ ಮಗ ಮಗನ ಬಗ್ಗೆ.
ಏನು ಕೇಳಬೇಕಿದ್ದಿತ್ತು, ಏನು ಮಾಡ್ತಾ ಇದ್ದಾರೆ ಈಗ?
ಸೆವೆಂತ್ ಓದ್ತಂದಾನೆ ಗುರೂಜಿ.
ಹ್ಞೂ ಹ್ಞೂ ಏನು ಅಂದ್ರೆ ಅವನ ಬಗ್ಗೆ ಏನು ಕೇಳಬೇಕಿತ್ತು?
ಅವನು ಸ್ವಲ್ಪ ಓದಿದ ಹೋಮ್ವರ್ಕ್ ನೆನಪಿರಾಗಲ್ಲ ಅಂತಂದ್ರೆ ಅದಕ್ಕೆ ಕೇಳ್ಬೇಕಾಯ್ತು.
ಇಲ್ಲಿ ನೋಡಿ, ಒಂದು ಒಂದು ದೃಷ್ಟಿಕೋನದಲ್ಲಿ ನೋಡುವಾಗ ಈ ವ್ಯಯದಲ್ಲಿ ಮಾಂದ್ ಅಂದರೆ ಇವನ ಜಾತಕದಲ್ಲಿ ಮತ್ತು ಇವನ ತಂದೆಯ ಕುಟುಂಬದಲ್ಲಿ ಅಂತ ಹೇಳಿದರೆ ನಿಮ್ಮ ಮಗನ ಅವನು
ಹ್ಞೂ ರೀ.
ಈಗ ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಈ ಪಿತೃಗಳಿಗೆ ಮಾಡುವಂಥ ಕೆಲಸಾದಿಗಳು ಅನ್ನುವಂಥದ್ದೆಲ್ಲ ಯಾವುದು ಮಾಡ್ದಲೇ ಇರುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ.
ಹಲೋ,
ಪಿತೃದೋಷಗಳು ಅನ್ನುವಂಥದ್ದು ಕಾಣಿಸ್ತಾ ಇದೆ.
ಏನು ಗುರೂಜಿ?
ಅಂದರೆ ಹಿರಿಯರಿಗೆ ಮಾಡುವಂಥ ಕೆಲಸಗಳು ಅದನ್ನು ಯಾವುದು ಮಾಡ್ದಲೇ ಇರುವಂಥ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇದೆ.
ಹ್ಞೂ ರೀ.
ಅದನ್ನು ಬಿಟ್ಟಾಗ ಏನಾಗ್ತದೆ ಅಂತ ಕೇಳಿದರೆ ಕುಟುಂಬದಲ್ಲಿ ಮುಂದುವರಿಯುವಂಥದ್ದು ಅಥವಾ ಕಳಂಕ ಬರುವಂಥದ್ದು ಈ ರೀತಿಯಾಗಿರುವಂಥದ್ದೆಲ್ಲ ಕುಟುಂಬದಲ್ಲಿ ಆಗ್ತಾ ಉಂಟು.
ಹ್ಞೂ ಗುರೂಜಿ.
ಈ ಪಿತೃಗಳಿಗೆ ತೃಪ್ತಿ ಮಾಡುವಂಥ ಕೆಲಸಗಳನ್ನು ಸ್ವಲ್ಪ ಮಾಡ್ತಾ ಬನ್ನಿ. ಆದ ಅದಾದ ನಂತರದಲ್ಲಿ ಕೆಲವೊಂದು ಈ ದುರ್ಮರಣಗಳಾದಂಥದ್ದೆಲ್ಲ ಉಂಟು. ಅದಕ್ಕೆ ನೀವು ನೇರವಾಗಿ ಬಂದು ಭೇಟಿ ಮಾಡಿ ಅದಕ್ಕೇನು ಪರಿಹಾರ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತೇನೆ. ಯಾಕಂದರೆ ನಿಮ್ಮ ಕುಟುಂಬದಲ್ಲಿ ಕೆಲವೊಂದೆಲ್ಲ ಈ ದುರ್ಮರಣಗಳು ಹೇಗಾಯಿತು, ಅವ್ರಿಗೇನು ಹಿಂಸೆ ಕೊಟ್ಟರು ಅನ್ನುವಂಥದ್ದು ಎಲ್ಲರ ಮುಂದೆ ಮಾತಾಡುವಂಥ ವಿಷಯಗಳಲ್ಲ ಅಲ್ವಾ? ಸ್ವಲ್ಪ ಎಲ್ಲ ಈ ದುರ್ಮರಣ ಅಂತ ಹೇಳಿದರೆ ಅಕಾಲಿಕವಾಗಿ ಆತ್ಮ ಆತ್ಮಹತ್ಯೆಯಾದಿಗಳನ್ನು ಮಾಡಿಕೊಂಡಂಥದ್ದೆಲ್ಲ ಇಲ್ಲಿ ಕುಟುಂಬದಲ್ಲಿ ಇದೆ.
ಹ್ಞೂ ಗುರೂಜಿ.
ಹಾಗಾಗಿ ಏನಾಗ್ತಾ ಇದೆ, ಇವನಲ್ಲಿ ಏಕಾಗ್ರತೆ ಬರ್ದಲೇ ಇರುವಂಥದ್ದು ಅಥವಾ ಓದಿನ ವಿಚಾರಗಳಲ್ಲಿ ಮಧ್ಯ ತಡೆ ಬರುವಂಥದ್ದು ಈ ರೀತಿದೆಲ್ಲ ಆಗ್ತಾ ಇದೆ.
ಹ್ಞೂ ಗುರೂಜಿ.
ಹಾಗಾಗಿ ಪಿತೃಗಳಿಗೆ ಮಾಡಬೇಕಾಗಿರುವಂಥ ಕೆಲಸಗಳನ್ನೆಲ್ಲ ಕೆಲವೆಲ್ಲ ಇದೆ. ಈ ಪ್ರೇತಾಕರ್ಷಣೆ ಅನ್ನುವಂಥದ್ದು ಇದೆಲ್ಲ ಮಾಡಲಿಕ್ಕೆಲ್ಲ ಇದೆ. ಅದನ್ನು ನೇರವಾಗಿ ಬಂದು ಭೇಟಿ ಮಾಡಿ, ಯಾಕೆಂದರೆ ಇಲ್ಲಿ ಅದನ್ನೆಲ್ಲ ವಿಮರ್ಶೆ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಆಯಿತಾ?
ಓಕೆ, ಧನ್ಯವಾದ ಹನುಮಂತ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಗುರುಜಿ, ಇನ್ನು ಗೋಧೂಳಿ ಲಗ್ನದ ಬಗ್ಗೆ ಹೇಳ್ತಾ ಇದ್ರಿ, ಮುಂದುವರಿಸಿ.
ಗೋಧೂಳಿ ಲಗ್ನ ಅನ್ನುವಂಥದ್ದು ಗೋವುಗಳು ಮನೆಗೆ ಬರುವಂಥ ಸಮಯ. ಮೇಯ್ಕೊಂಡೆಲ್ಲ ಗೋಧೂಳಿ ಮನೆಗೆ ಬರುವಂಥ ಸಮಯ ಏನು ಅಂತ ಕೇಳಿದರೆ ದೇವರು ಬರುವಂಥ ಸಮಯ. ಆ ಸಮಯದಲ್ಲಿ ನಾವು ದೀಪವನ್ನು ಹಚ್ಚಬೇಕು. ಆ ಸಮಯದಲ್ಲಿ ಹೆಂಗೆ ಹೆಣ್ಣು ಮಕ್ಕಳು ಹೊರಗಡೆ ಬಂದು ತಲೆಯನ್ನು ಬಾಚಬಾರ್ದು. ಹಾಗೆ ಮನೆಗೆ ಬಂದಂಥ ಹೆಣ್ಣುಮಕ್ಕಳು ಮನೆಯ ದೀಪವನ್ನು ಹಚ್ಚಿದ್ರ ಮೇಲೆ ಮನೆಯ ಹೊರಗಡೆ ಹೋಗಬಾರ್ದು. ಹಾಗೆ ನಂತರದಲ್ಲಿ ಆ ಸಂದರ್ಭಗಳಲ್ಲಿ ದೇವರ ಭಜನೆಯನ್ನು ಮಾಡುವಂಥದ್ದು. ಹಾಗೆ ಇನ್ನೊಂದೇನು ಅಂತ ಕೇಳಿದರೆ ರು ಮನೆಯಲ್ಲೇ ಇರುವಂಥ ಲಕ್ಷ್ಮಿ ಯಾವುದು? ರೂಪೇಶ ರೂಪೇಶ ಲಕ್ಷ್ಮಿ ಅಂತ ಹೇಳಿದರೆ ಮನೆಯ ಹೆಂಡತಿಯನ್ನು ಒಳ್ಳೆ ಭಾವನೆಯಲ್ಲಿ ನೋಡಬೇಕು. ಅವಳನ್ನು ಮನಸ್ಸನ್ನು ನೋಯಿಸುವಂಥ ಕೆಲಸಗಳನ್ನು ಮಾಡಬಾರ್ದು. ಅದಾದ ನಂತರದಲ್ಲಿ ಅವಳು ಸಂತುಷ್ಟಳಾಗಿರಬೇಕು, ಅವಳಿಗೆ ಅವಾಚ್ಯ ಪದಗಳಿಂದ ಬೈಯುವಂಥದ್ದು ಇದೆಲ್ಲ ನಾವು ಇವತ್ತು ಹೇಳಿದರೆ ಏ ನಮ್ಮ ಮನೆಗೆ ಹೆಣ್ಮಕ್ಳಿರೋದೇ ಕೆಲಸ ಮಾಡೋಕ್ಕೆ ಅಂತಾರೆ. ಆದರೆ ಲಕ್ಷ್ಮಿ ಬರಬೇಕು ಅಂತಾದರೆ ನಿಮ್ಮ ಪರಿಸ್ಥಿತಿಗಳನ್ನು ನೋಡಿ ಬರುವುದಿಲ್ಲ, ಆ ಮನೆಯ ಆಚಾರ ವಿಚಾರಗಳನ್ನು ನೋಡಿ ಅವಳು ಬರ್ತಾಳೆ ಅಂಥೇಳಿ. ಯಾವಾಗ ನಮ್ಮ ಭಾವನೆಯಲ್ಲಿ ಎಲ್ಲ ಎಲ್ಲ ಹೆಣ್ಣು ಮಕ್ಕಳನ್ನು ನಾವು ಪೂಜ್ಯ ಭಾವನೆಯಲ್ಲಿ ನೋಡ್ತೇವೆ, ಆಗ ನಮಗೆ ಆಗುವಂಥದ್ದೆಲ್ಲ ಒಳ್ಳೆಯದೇ ಆಗ್ತದೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿಯೇ ನಮಗೆ ಅನುಗ್ರಹ ಆಗಬೇಕು ಅಂತಿಲ್ಲ. ಪ್ರತಿನಿತ್ಯ ಈ ಕೆಲಸಗಳನ್ನು ಮಾಡುವಂಥದ್ದು, ಗೋಧೂಳಿ ಲಗ್ನದಲ್ಲಿ ತಿನ್ನುವಂಥದ್ದು ಮಾಡಬಾರ್ದು, ಮಲಗುವಂಥದ್ದು ಮಾಡಬಾರ್ದು. ಆ ಸಂದರ್ಭದಲ್ಲಿ ಪ್ರಸನ್ನ ಕಾಲ. ಇನ್ನು ನೀವು ಬೇರೆ ಕಡೆ ಪ್ರಾಂತ್ಯದಲ್ಲೆಲ್ಲ ನೋಡಿರ್ಬೋದು, ಮನೆಯ ಹತ್ತಿರ ಮನೆಯ ಹೊಸ್ತಿಲಿನಲ್ಲಿ ದೀಪವನ್ನು ಹಚ್ಚಿಡ್ತಾರೆ ಅಂತ ಹೇಳಿ.
ಹೌದು.
ಅದು ಯಾಕೆ ಅಂತ ಕೇಳಿದರೆ ನಮ್ಮ ಮನೆ ಶುಭ್ರವಾಗಿದೆ, ತಾಯಿ ಬರುವಂಥದ್ದು ಅವಳಿಗೆ ಶುಭ ದೀಪಜ್ಯೋತಿಗಳನ್ನು ಹಚ್ಚಿ ಅವಳು ಮನೆಗೆ ಕರೆಯುವ ಕರೆಯುವಂಥದ್ದು. ಆದರೆ ಈಗಿನ ಕಾಲಘಟ್ಟದಲ್ಲಿ ಏನು ಅಂದರೆ ಮನೇಲಿ ಒಂದಿಷ್ಟು ನಿಂಬೆಹಣ್ಣು ಇಟ್ಟೆ ಅಥವಾ ಯಂತ್ರ ಇಟ್ಟೆ ಈ ಥರದ್ದು ಮಾಡ್ತಿದ್ದಾರೆ ಬಿಟ್ಟರೆ ಸಾತ್ವಿಕವಾಗಿರ್ತಕ್ಕಂಥ ದೇವತಾರಾಧನೆ ಯಾರೂ ಮಾಡುವುದಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳ್ತಾರೆ, ಏಯ್ ಪ್ರಸಾದ ಮಾಡೋಕ್ಕಾಗಿಲ್ವ, ಏನು ಮಾಡ್ತಿದ್ದೆ ಬೆಳಗ್ಗಿಂದ ಅಂತೇಳಿ ಹೆಂಡತಿಯ ಮನಸ್ಸನ್ನು ನೋಯಿಸುವಂಥದ್ದು. ಇದೆಲ್ಲ ಏನಾಗ್ತದೆ ಕೇಳಿದರೆ ಆ ತಾಯಿ ಮಹಾಮಾಯೆ ಅನ್ನುವಂಥದ್ದು, ಅವಳು ಒಂದು ಸ್ತ್ರೀ, ಇವಳು ಒಂದು ಸ್ತ್ರೀ. ಆ ಸ್ತ್ರೀಗೆ ಕೊಡುವಂಥ ಬೆಲೆಯನ್ನು ನಾವು ಕೊಡಲಿಲ್ಲ, ಅವಳು ಮನಸ್ಸನ್ನು ನೋಯಿಸಿ ನೋಯಿಸುವಂಥದ್ದು ಮಾಡಿ ವರಮಹಾಲಕ್ಷ್ಮಿ ಹಬ್ಬವನ್ನು ಕೋಟಿ ಖರ್ಚು ಮಾಡಿ ಮಾಡಿದ್ರು ಏನು ಉಪಯೋಗ? ಈಗ ಏನು ಅಂತ ಕೇಳಿದರೆ ನೋಡಿ, ಒಂದು ಸಂಸಾರ ಸಾಗಿಸುವಂಥದ್ದು ಯಾಕೆ ಅಂತ ಕೇಳಿದರೆ ಸುಮ್ಮನೆ ಅನ್ನುವಂಥದ್ದಲ್ಲ, ಅದು ಮುಂದಿನ ನೋಡುವ ವಿಷಯವನ್ನು.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್. ನಮಸ್ತೆ,
ನಮಸ್ತೆ ಮೇಡಮ್ ಅವರೇ.
ನಿಮ್ಮ ಹೆಸರು?
ಹ್ಞೂ
Rao Saheb Desai sir madam.
Okay, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಅದು ಹನ್ನೆರಡು ಏಳು ಹತ್ತೊಂಬತ್ತು ನೂರ ಅರವತ್ತಾರು ಮೇಡಮ್.
ಹನ್ನೆರಡು ಏಳು ಅರವತ್ತಾರು.
ಹಾಂ ರೀ ಮೇಡಮ್.
ಟೈಮಿಂಗ್ಸ್ ಹೇಳಿ.
ಟೈಮಿಂಗ್ ಇಲ್ಲ ಗೊತ್ತಿಲ್ಲ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಹ್ಞೂ ರೀ ಮೇಡಮ್.
ಏನು ವಿಷಯ ಕೇಳಬೇಕಿತ್ತು ಯಜಮಾನ್ರೆ?
ಸರ್, ನಮ್ಗೆ ಯಾವುದೇ ರೀತಿಯಿಂದ ಭೂಮಿ ಯಾವುದು ಉತ್ಪನ್ನ ಬರೋಲ್ಲ ಮೇಡಮ್ ಸರ್.
ಹ್ಞೂ ಹ್ಞೂ ಹ್ಞೂ
ಮೇಡಮ್
ಎಷ್ಟು ಜನ ಮಕ್ಕಳು ನಿಮಗೆ?
ಐದು ಜನ ಮಕ್ಕಳು ಮೇಡಮ್ ಗುರುಗಳೇ.
ಹಾಂ, ಅದರಲ್ಲಿ ಈಗ ನೋಡಿ, ಒಂದು ಭೂಮಿಯ ಸಂಬಂಧಿತವಾಗಿರ್ತಕ್ಕಂಥ ವಿಷಯಗಳನ್ನು ಕೇಳಿದಂಥದ್ದು ನೀವಲ್ವಾ?
ಹ್ಞೂ ಗುರುಗಳೇ.
ಇಲ್ಲಿ ಏನಾಗ್ತಾ ಉಂಟು ಅಂತ ಕೇಳಿದರೆ ನೋಡಿ, ಕುಟುಂಬ ಭಾವದಲ್ಲಿ ಸ್ವಲ್ಪ ಅಣ್ಣ ತಮ್ಮ ದಿಕ್ಕಳಿಗೋ ಅಥವಾ ಅಕ್ಕ ಈ ಕುಟುಂಬ ಕುಟುಂಬದಲ್ಲಿ ಸ್ವಲ್ಪ ಭೂಮಿ ಸಂಬಂಧಿತವಾಗಿರ್ತಕ್ಕಂಥ ಕ್ರಯ ವಿಕ್ರಯ ವಿಚಾರಗಳಿಗೆ ಅಥವಾ ಆಸ್ತಿಯನ್ನು ವಿಭಜನೆ ಮಾಡುವಂಥ ವಿಚಾರಗಳಿಗೆ ಸ್ವಲ್ಪ ಈ ಕೃತ್ರಿಮ ದೋಷಗಳು, ಆಭಿಚಾರ ದೋಷಗಳು ಅನ್ನುವಂಥದ್ದು ಕಾಣಿಸ್ತಾ ಇದೆ.
ಐದು ಮಂದಿ ಗುರುಗಳೇ.
ಇದು ನಿಮ್ಮ ಜಾತಕದಿಂದ ಕಾಣಿಸ್ತಿರುವಂಥ ಲಕ್ಷಣಗಳಲ್ಲ, ನೀವು ಫೋನ್ ಮಾಡಿದಂಥ ಸಮಯಕ್ಕೆ ಚಿಂತನೆ ಮಾಡುವಾಗ ಆಗಿರುವಂಥದ್ದು. ಮತ್ತೆ ನೋಡಿ, ಎರಡು ಸಾವಿರದ ಏಳು ಈ ಭಾಗದಲ್ಲಿ ಕೇಳಿಸ್ತಿದೆ, ಎರಡು ಸಾವಿರದ ಏಳು ಮತ್ತು ಹದಿನಾರು ಈ ಸಂದರ್ಭದಲ್ಲಿ ನಿಮಗೇನು ಆರೋಗ್ಯದಲ್ಲಿ ಪೆಟ್ಟಾಯಿತು?
ಹ್ಞೂ ಗುರುಗಳೇ. ಏನು ಪೆಟ್ಟಾಗಿದೆ ಗುರುಗಳೇ?
ಎರಡು ಸಾವಿರದ ಆರು ಮತ್ತು ಹದಿನೇಳರಲ್ಲಿ ಸ್ವಲ್ಪ ಯೋಚನೆ ಮಾಡಿ, ಹಣದ ವಿಚಾರವನ್ನು ಕಳ್ಕೊಂಡಂಥದ್ದು ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳಾದಂಥದ್ದೆಲ್ಲ ಆಗಿರುವಂಥ ಲಕ್ಷಣಗಳಿದೆ.
ಹಾಂ ಐದು, ಹೌದು ಗುರುಗಳೇ.
ಅದನ್ನೇ ನಾ ಹೇಳ್ತಾ ಇರೋದು. ಅದು ಮತ್ತೆ ಪುನಃ ನಿಮಗೆ ಆಗುವಂಥ ಲಕ್ಷಣಗಳಿದೆ.
ಹ್ಞೂ ಗುರುಗಳೇ.
ಮತ್ತು ಈ ಶನಿಯ ವಿಚಾರಗಳು ಅಂತ ಹೇಳಿದರೆ ಕಳ್ಳತನದ ಅಪವಾದಗಳು ಬರುವಂಥದ್ದು ಅಥವಾ ನೀವು ಮಾಡ್ದಲೇ ಇರುವಂಥ ತಪ್ಪಿಗೆ ಅಪವಾದಗಳು ಬರುವಂಥದ್ದು, ಇದೆಲ್ಲ ಆಗುವಂಥ ಲಕ್ಷಣಗಳು ಈ ಒಂದು ಪ್ರಶ್ನಾ ಚಿಂತನೆಯಲ್ಲಿ ಕಾಣಿಸ್ತಾ ಉಂಟು. ಸದ್ಯದ ಪರಿಸ್ಥಿತಿಗೆ ಭೂವರಾಹ ಅನ್ನುವಂಥದ್ದು, ವರಾಹ ಸ್ವಾಮಿಯನ್ನು ಆರಾಧನೆ ಮಾಡ್ತಾ ಬನ್ನಿ.
ಹಾಂ ಗುರುಗಳೇ.
ಆಮೇಲೆ ಒಮ್ಮೆ ನೇರವಾಗಿ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಇಲ್ಲ ಅಂತ ಹೇಳಿದರೆ ನನಗೆ ಫೋನ್ ಮಾಡಿ, ಅದ್ರ ಬಗ್ಗಾಗಿ ನಾ ವಿಚಾರಗಳನ್ನು ಕ್ಲೀನಾಗಿ ವಿಮರ್ಶೆ ಮಾಡಿ ಕೊಡ್ತೇನೆ. ಸದ್ಯದ ಪರಿಸ್ಥಿತಿಗೆ ಭೂವರಾಹನನ್ನು ಆರಾಧನೆ ಮಾಡಿ,
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ.
ಒಳ್ಳೆಯದಾಗಲಿ.
ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ಬೆಂಗಳೂರಿನಿಂದ ಬಸವರಾಜ್ ಅಂತ, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್ ಅವರೇ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಯ್ತು ಮೇಡಮ್ ಅವರೇ.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಡೇಟ್ ಪಕ್ಕ ಗೊತ್ತಿಲ್ಲ.
ಹ್ಞೂ
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ.
ಹ್ಞೂ.
ನಮಸ್ತೆ, ಹೇಳಿ.
ನಮಸ್ತೆ ಗುರು, ನಮಸ್ತೆ ಗುರುಜಿ.
ಹ್ಞೂ ಹ್ಞೂ
ಹಲೋ, ನಮಸ್ತೆ ಗುರುಜಿ.
ಕೇಳಿಸ್ತಿದೆ, ಹೇಳಿ.
ನಮ್ಮದು ಸ್ವಲ್ಪ ತುಂಬ ಪ್ರಾಬ್ಲಮ್ ಇದೆ ಗುರುಜಿ.
ಹ್ಞೂ
ಯಾವ ಕೆಲಸನೂ ಆಗಲ್ಲ.
ಹ್ಞೂ
ಜಮೀನು ಕೆಲಸಗಳು ಮಾಡಿ ಇದು ಮಾಡೋಕ್ಕಾಯ್ತು, ನನ್ನ ಹೆಸ್ರಿಗೆ ಆಗ್ತಾ ಇಲ್ಲ, ಎಲ್ಲ ಹಿರಿಯವ್ರ ಹೆಸ್ರಲ್ಲೈತೆ.
ಇಲ್ಲಿ ನೋಡಿ, ಒಂದೇನಾಗ್ತಾ ಇದೆ ಅಂತ ಕೇಳಿದರೆ, ಶುಗರ್ ಇದ್ದಂಥ ವ್ಯಕ್ತಿಗೆ, ತುಂಬ ಶುಗರ್ ಇರುವಂಥ ವ್ಯಕ್ತಿಗೆ ಉತ್ತಮವಾಗಿರುವಂಥ ಸಿಹಿ ಪದಾರ್ಥಗಳನ್ನು ಕೊಟ್ಟು ತಿನ್ನು ಅಂತ ಹೇಳಿದರೆ ಅವನಿಗೆ ತಿನ್ನುವಂಥ ಯೋಗ ಇಲ್ಲ.
ಬಟ್ ಹ್ಞೂ
ಯಾಕಂದರೆ ಅವನು ಮಾಡಿದ ಪಾಪಕರ್ಮಗಳಿಗೆ ಅವನಿಗೆ ಶುಗರ್ ಅನ್ನುವಂಥದ್ದು ಬಂದಿರ್ತದೆ.
ಹಾಂ ಹಾಂ
ಹಾಗೆಯೇ ಕುಟುಂಬ ಸ್ಥಾನದಲ್ಲಿ ನೋಡುವಾಗ ಆಸ್ತಿ ಅನ್ನುವಂಥ ವಿಚಾರಗಳು ಅನ್ನುವಂಥದ್ದು ನಿಮ್ಮ ಕುಟುಂಬದಲ್ಲಿ ಉಂಟು, ಇಲ್ಲ ಅಂತೇನು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಆ ಆಸ್ತಿ ಮಾರಿ ನಿಮಗಿರುವಂಥ ಸಾಲವನ್ನು ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ, ನೆಮ್ಮದಿಯಾಗಿ ಕೆಲಸನೂ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ
ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ನಿಮ್ಮಲ್ಲಿ ಗೋಚರಕ್ಕೆ ಬರ್ತಿರುವಂಥ ಲಕ್ಷಣಗಳು. ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡಲಿಕ್ಕೆ ಹೋದ್ರೂ ಸಮೇತ ಸ್ವಲ್ಪ ತಡೆಗಳು ಬರುವಂಥದ್ದು ನಿಮಗೆ ಆಗ್ತಾ ಉಂಟು.
ಹ್ಞೂ ಹೌದು ಹೌದು.
ಹಾಗಾಗಿ ಒಮ್ಮೆ ನೀವು ನೇರವಾಗಿ ಬಂದು ಮೇಟ್ ಭೇಟಿ ಮಾಡಿ. ಸದ್ಯಕ್ಕೆ ಹೋಗಿ ಈ ತೀರ್ಥಕ್ಷೇತ್ರಗಳಲ್ಲಿ ಒಮ್ಮೆ ತೀರ್ಥ ಸ್ನಾನವನ್ನು ಮಾಡಿ, ನೇರವಾಗಿ ಸಾಧ್ಯತೆ ಇತ್ತು ಅಂತಾದರೆ ಒಮ್ಮೆ ನೇರವಾಗಿ ಭೇಟಿ ಮಾಡಿ, ಇಲ್ಲಾಂದರೆ ಫೋನ್ ಮಾಡಿ, ನಾನು ವಿಚಾರಗಳನ್ನು ವಿಮರ್ಶೆ ಮಾಡ್ತೇನೆ. ಆಯಿತಾ?
ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಎಸ್ ಗುರೂಜಿ, ಹಬ್ಬದ ಕುರಿತಾಗಿ ಹೇಳ್ತಾ ಇದ್ರೆ ಮುಂದುವರಿಸಿ.
ಹಬ್ಬದ ವಿಚಾರಗಳು ಹಾಗೆ ಆ ಗೋಧೂಳಿ ಆ ಸಂದರ್ಭದಲ್ಲಿ ಅವಳನ್ನ ಮನಸ್ಸನ್ನೆಲ್ಲ ನೋಯಿಸ್ಲಿಕ್ಕಿಲ್ಲ. ಹಾಗೆ ನಮ್ಮಲ್ಲಿ ಯಾವಾಗ ಭಾವನೆಗಳು ಅನ್ನುವಂಥದ್ದು ಇರುವುದಿಲ್ಲ. ನಾವು ಬರೀ ಪೂಜೆಗೆ ಅಥವಾ ಯಾವುದೋ ಇದಮಿತ್ತಮ್ ಅನ್ನುವಂಥ ವಿಚಾರಗಳಿಂದ, ನನಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದರೆ ನಂಗೆ ಹಣ ಬರ್ತದೆ ಅನ್ನುವಂಥ ವಿಚಾರಗಳಿಂದ ನಾವು ಪೂಜೆಯನ್ನು ಮಾಡಿದರೆ ಆಗೋದಿಲ್ಲ. ನಮ್ಮಲ್ಲಿ ಮೊದಲು ಆ ಭಾವನೆ ಬರಬೇಕು, ಆ ಲಕ್ಷ್ಮಿ ಅನ್ನುವಂಥ ಸ್ವರೂಪ. ಯಾಕೆ ಅಂದರೆ ಮಹಾಮಾಯೆ ಅನ್ನುವಂಥದ್ದು ಈಗ ಸ್ತ್ರೀ ಪುರುಷ ಅನ್ನುವಂಥದ್ದು ನಾವು ಲೋಕ ಲೋಕಾರೂಢಿಗೆ ಮಾಡಿರುವಂಥದ್ದು. ಅಲ್ಲಿ ಒಂದು ವರಮಹಾಲಕ್ಷ್ಮಿ ಅನ್ನುವಂಥದ್ದು, ಹೆಂಡತಿ ಅನ್ನುವಂಥದ್ದು ಒಂದು ಸ್ತ್ರೀ ಸ್ವರೂಪ. ಅವಳ ಮನಸ್ಸನ್ನು ಯಾವಾಗ ನೋಯಿಸ್ತೇವೋ, ಅವಳು ಯಾವಾಗ ಕಣ್ಣಲ್ಲಿ ನೀರು ಹಾಕ್ತಾಳೋ ಆ ಮನೆ ಅನ್ನುವಂಥದ್ದು ಉದ್ಧಾರ ಆಗೋದಿಲ್ಲ. ಯಾಕೆ ಅಂತ ಕೇಳಿದರೆ ಅಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯ ಅನ್ನುವಂಥದ್ದು ಇರುವುದಿಲ್ಲ ಅನ್ನುವಂಥದ್ದು. ನಮಗೆ ಅತಿ ಪ್ರಾಮುಖ್ಯತೆ ಏನು ಅಂತ ಕೇಳಿದರೆ ಧರ್ಮ. ಯಾಕಂದರೆ ನಾವು ಮನುಷ್ಯರಿಗೆ ಲಂಚವನ್ನು ಕೊಡ್ಬೋದು, ದೇವರಿಗೆ ಲಂಚ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ದೇವರಿಗೆ ಲಂಚ ಯಾವುದು ಅಂತ ಕೇಳಿದರೆ ನಿಷ್ಕಲ್ಮಶವಾಗಿರ್ತಕ್ಕಂತಹ ಭಕ್ತಿಯೇ ದೇವರಿಗೆ ಲಂಚ ಅಂತ ಹೇಳ್ಬೋದು. ಅದು ಲಂಚ ಅಂತ ಹೇಳಿದರೆ ತಪ್ಪಾಗ್ತದೆ. ನಮ್ಮಲ್ಲಿ ಯಾವಾಗ ಧರ್ಮದಿಂದ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿಯಿಂದ ನಾವು ಒಂದು ಹೂವನ್ನು ತೆಗೆದಿಡ್ತೇವೋ ಅಷ್ಟೇ ಅವ್ನು ಕೇಳೋದು. ಬಿಟ್ಟರೆ ನಾವು ಮೊಬೈಲ್ನಲ್ಲಿ ಹಿಂಗೆ ಹಿಡ್ಕೊಂಡು ಹಾಂ ಫೇಸ್ಬುಕ್ಕಲ್ಲಿ ಯಾರು ಇವತ್ತು ಏನು ಇನ್ಸ್ಟಾಗ್ರಾಮಲ್ಲಿ ಯಾವ ರೀಲ್ಸ್ ಹಾಕಿದ್ದಾರೆ ಅಂತ ನೋಡ್ಕೊಂಡು ನಾವು ಈಗ ಪೂಜೆ ಮಾಡ್ತಾ ಇದ್ದರೆ ಅದಕ್ಕಿಂತ ಮಾಡ್ದಲೇ ಇರುವಂಥದ್ದು ಉತ್ತಮ. ಆ ಹೂವಿಗೆ ಹಾಕುವಂಥ ದುಡ್ಡನ್ನು ಸಮೇತ ನೀವು ದೇವರಿಗೆ ಹಾಕಬೇಡಿ. ಆ ದುಡ್ಡನ್ನು ತಗೊಂಡು ನೀವೆಲ್ಲ ಮೋಜು ವಿಲಾಸಿಗಳನ್ನು ಮಾಡಿ, ಆಗ ಅದರಿಂದ ನಾರು ನೆಮ್ಮದಿ ಅನ್ನುವಂಥದ್ದು ಬರ್ತದೆ. ಆಡಂಬರವಾಗಿ ಆಡಂಬರಕ್ಕೋಸ್ಕರವಾಗಿ ನಾಲ್ಕು ಜನ ನೋಡ್ತಾರೆ ಅಂತೇಳಿ ನೀವು ಪೂಜೆ ಮಾಡಿದರೆ ಆ ಪೂಜೆ ವ್ಯರ್ಥ.
ಅದಕ್ಕೆ ಇನ್ನೊಂದೇನೋ ಶಾಸ್ತ್ರ ಸಂಪ್ರದಾಯಗಳು ಅನ್ನುವಂಥದ್ದು ಹೇಳುವಂಥದ್ದು. ಯಾಕೆ ನೋಡಿ, ಮೂರು ಈಗ ಬಂತು, ಯಾವುದು ಮೂರು ಶುಕ್ರವಾರ ಅನ್ನುವಂಥದ್ದು ಬಂತು. ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಮೂರು ಶುಕ್ರವಾರ ಬಂದಿದೆ ಅನ್ನುವಂಥದ್ದೇ ಗೊತ್ತಿಲ್ಲ. ಹಾಗೆ ಆ ಮೂರು ಶುಕ್ರವಾರಗಳಲ್ಲಿ ವರ ವರಮಹಾಲಕ್ಷ್ಮಿ ಕತೆ ಕತೆ ಕೇಳ್ಬೇಕಾದ್ರೆ ಎಂತ ಮಾಡಿರ್ತಾರೆ ನಮ್ಮ ಜನ. ಈಗ ಇಷ್ಟು ಡೌಟ್ ಬರ್ಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ, ಕತೆ ಕೇಳ್ಬೇಕಾದ್ರೆ ಮೊಬೈಲ್ ನೋಡ್ತಾ ಇರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಚಾರುಮತಿ ಯಾರು ಅಂತ ಗೊತ್ತಾಗ್ತಿತ್ತು, ಚಾರುಮತಿಗೆ ಕನ್ಸಿನಲ್ಲಿ ಬಂದಂಥದ್ದು ಯಾರು ಅಂತ ಗೊತ್ತಾಗ್ತಿತ್ತು, ಆ ದೇವರು ಹೇಳಿದಂಥ ವಾಕ್ಯ ಏನು ಅಂತ ನಮಗೆ ಗೊತ್ತಾಗ್ತಿತ್ತು. ನಮಗೆ ಯಾವಾಗ ಅಂತ ಹೇಳಿ ನಾವು ವಿಮರ್ಶೆ ಮಾಡಬೇಕು ಅಂತಿರಲಿಲ್ಲ. ಹಾಗಾಗಿ ನಮಗೆ ಯಾವುದೇ ಮಾಡೋದಾದ್ರೂ ಸಮೇತ, ಏನೇ ಕೆಲಸವನ್ನು ಮಾಡೋದಾದ್ರೂ ಸಮೇತ ಅದ್ರ ಬಗ್ಗೆ ತಿಳ್ಕೊಂಡು ಮಾಡಬೇಕು. ಹೇಗೆ ನಾವು ತಿನ್ನುವಂಥ ಪದಾರ್ಥಗಳನ್ನು ಒಂದು ವಿಷವಸ್ತುಗಳನ್ನು ಕೊಟ್ಟು ಅಥವಾ ಮಣ್ಣನ್ನು ಕೊಟ್ಟು ನೀವು ತಿನ್ನಿ ಅಂತ ಹೇಳಿದರೆ ನಾನು ತಿನ್ನು ತಿನ್ನೋದಿಲ್ಲ, ಯಾಕಂದ್ರೆ ತಿನ್ಲಿಕ್ಕೆ ಯೋಗ್ಯ ಅಲ್ಲ ಅಂತ. ಹಾಗೆ ದೇವರ ಕೆಲಸಗಳನ್ನು ಮಾಡುವಾಗ ನಮ್ಮ ಚಿತ್ತ ಅನ್ನುವಂಥದ್ದು ಅಲ್ಲಿರಬೇಕು. ಯಾಕೆ ನಾವು ಏನು ಮಾಡ್ತಾ ಇದ್ದೇವೆ, ನಾವೇನು ಅರ್ಚನೆ ಮಾಡ್ತಿದ್ದೇವೆ ಅನ್ನುವಂಥದ್ದು ಫಸ್ಟ್ ನಮಗೆ ಗೊತ್ತಿರಬೇಕು. ಮೊಬೈಲಲ್ಲಿ ನಾವು ಮಾಡೋದಲ್ಲ. ಯಾಕೆ ಇಲ್ಲಿ ತಿಂಡಿ ತಿನ್ನುವಾಗ ಹಳಸಿದ ವಸ್ತು ಕೊಟ್ಟರೆ ಅದರಲ್ಲೂ ಗಮನ ಹೋಗ್ತದೆ, ಆದರೆ ಇದರಲ್ಲಿ ಯಾಕೆ ಹೋಗೋದಿಲ್ಲ? ಆಗ ಏನಾಗ್ತದೆ, ದೇವರ ಅನುಗ್ರಹಕ್ಕಿಂತ ನಮಗೆ ಕೋಪವೇ ಜಾಸ್ತಿ ಆಗ್ತದೆ. ಯಾಕಂದರೆ ಈಗ ನನಗೆ ಕಷ್ಟ ಇದೆ ಅಂತ ಹೇಳಿ ನಾನೊಂದೆಲ್ಲೋ ಹೋದಾಗ ನಾನು ಅಲ್ಲಿ ಅವ್ರ ಅವ್ರ ಅಧೀನದಲ್ಲಿ ಇರ್ತೇನೆ. ಅರ್ಥಾತ್ ನಾವು ದೇವರನ್ನ ನಮಗೆ ಕಷ್ಟ ಇದೆ ಅಂತ ಕರೆದಾಗ ನಮ್ಮ ಪ್ರೆಸೆಂಟೆನ್ಸಲ್ಲಿರಬೇಕು. ಈ ನಮ್ಮ ಪ್ರೆಸೆಂಟೆನ್ಸ್ ಇಲ್ಲ ಅಂತ ಹೇಳಿದ್ರೆ ದೇವರು ಬಂದ್ಬಿಟ್ಟು ನನ್ನ ಅನುಕೂಲಕ್ಕೆ ಬಂದ್ಬಿಟ್ಟು ಮರ ನಿನ್ನ ಫೋನ್ ನೋಡ್ಲಿಕ್ಕೆ ಬಂದಿಲ್ಲ, ನಿನಗೆ ಬೇಕಾ ನನ್ನನ್ನು ಆರಾಧನೆ ಮಾಡು, ಶ್ರದ್ಧೆಯಿಂದ ಆರಾಧನೆ ಮಾಡು. ಅದನ್ನು ತಪ್ಪಿತ್ತಂತಾದರೆ ಕೃತಿ ವ್ಯತ್ಯಾಸ ಇತಿ ಕೃತ್ರಿಮಃ, ಮಾಡಿದಂಥ ಕೃತಿಯೇ ತಪ್ಪು ಮಾಡಿ ಅದರಿಂದನೂ ಇನ್ನೊಂದಿಷ್ಟೇನೋ ಪೆಟ್ಟುಗಳಾಗ್ತದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯಗಳು. ಯಾವುದಕ್ಕೆ ಆದರೂ ಶ್ರದ್ಧೆ ಅನ್ನುವಂಥದ್ದು ಮುಖ್ಯ. ಮನುಷ್ಯನಿಗೆ ಶ್ರದ್ಧೆ ಇಲ್ಲ ಅಂತಾದರೆ ಏನಾಗ್ತದೆ? ಸುಮ್ಮನೆ ಒಂದು ಉದಾಹರಣೆಗೆ, ಶ್ರದ್ಧೆ ಇಲ್ಲ ಅಂತಾದರೆ ಏನಾಗ್ತದೆ ಅಂತ ಕೇಳಿದರೆ, ಮಾಡುವಂಥ ಕೆಲಸಗಳು ಅವನಿಗೆ ಅದರ ಮೇಲೆ ನಂಬಿಕೆ ಇಲ್ಲ, ಶ್ರದ್ಧೆ ಇಲ್ಲ ಅಂತ ಹೇಳಿದರೆ ಏನೋ ಒಂದು ಮೋಸ ಆಗುವಂಥದ್ದು. ಅಥವಾ ನಾವು ಮಾಡುವಂಥ ಕೆಲಸಗಳಿಗೆ ಹೋಗಬೇಕಾದ್ರೆ ಪ್ರಧಾನವಾಗಿ ಈಗ ಒಂದೊಂದು ಮೇಯ್ನ್ ಅಧಿಕಾರಿ ಹತ್ರ ಹೋಗಿ ನಮ್ಮ ಕೆಲಸ ಆದರೆ ಅವನೇನೋ ಹಣವನ್ನು ತಗೊಳ್ಳೋದಿಲ್ಲ, ಸ ನಿಂದು ಇದು ಸಮಸ್ಯೆ ಇದೆ ಇದು ಮಾಡಿ ಹೋಗ್ತಾನೆ. ಅದೇ ಕೆಳಗಡೆ ಅವರಿಂದ ಹೋದರೆ ಇಲ್ಲಿ ಫಸ್ಟ್ ಬ ಈ ಯಾರು ಸೇವಕ ವರ್ಗ ಅವನೊಂದಿಷ್ಟು ದುಡ್ಡು ತಿಂತಾನೆ, ಅದ್ರ ಮೇಲೆ ಮೇಲಿನವ್ರು ಒಂದು ಸ್ವಲ್ಪ ದುಡ್ಡು ತಿಂತಾರೆ, ಅವ್ರ ಮೇಲಿನವ್ರು ಸ್ವಲ್ಪ ದುಡ್ಡು ತಿಂತಾರೆ. ಆಮೇಲೆ ಪ್ರಧಾನವಾಗಿರುವಂಥ ವ್ಯಕ್ತಿ ಹತ್ರ ಹೋಗಿ ನಮ್ಮ ಕೆಲಸ ಆಗತ್ತೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೋ ಇಲ್ಲಿ ದುಡ್ಡಿಗೆ ಎಂತ ಬೇಡ ಅಂತ. ಆದರೆ ಇವರೆಲ್ಲ ನಮ್ಮ ಹತ್ರ ಯಾಕೆ ದುಡ್ಡು ತಿಂತಾರೆ ಕೇಳಿದ್ರೆ ಗ್ರಹಚಾರ, ನಾವು ಹೋಗುವಂಥ ರಸ್ತೆ ನಮ್ಮದು ಗುರಿ ಒಂದೇ ಇರಬೇಕು, ಆ ಇವ್ರ ಹತ್ರನೇ ನಾವು ಹೋಗ್ಬೇಕು, ನನ್ನ ವಿಷಯ ಇಲ್ಲೇ ಹೇಳಬೇಕು ಅನ್ನುವಂಥ ಮನಸ್ಥಿತಿ ಯಾವಾಗ ನಮಗೆ ಹೇಗೆ ಬ ಬರ್ತದೋ ಆಗ ನಮಗೆ ಮೋಸಗಳಾಗೋದಿಲ್ಲ. ಅರ್ಥಾತ್ ದೇವರ ಪೂಜೆಗಳನ್ನು ಮಾಡುವಾಗ ನಮ್ಮ ಮನಸ್ಥಿತಿ ಅನ್ನುವಂಥದ್ದು ಕೇವಲ ದೇವರು ಮಾತ್ರ. ಇಲ್ಲಿ ಹೊರಗಡೆ ತರಕಾರಿ ಬಂದರೆ ಒಂದು ಒಂದು ಸೆಕೆಂಡ್ ಒಂದೆರಡು ಕೆ ಜಿ ತರಕಾರಿ ತೊಗೊಂಬರೋಣ ಅಂತ ಹೋಗಿರ್ತಾರೆ, ಪೂಜೆ ಅರ್ಧಕ್ಕೆ ನಿಲ್ಲಿಸಿ. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಪೂಜೆ ಮಾಡುವಾಗ ಹೆಂಡತಿ ಗಂಡಂಗೆ ಬೈಯೋದು, ಗಂಡ ಹೆಂಡತಿಗೆ ಬೈಯೋದು, ಅಥವಾ ಬೇಜಾರು ಮಾಡ್ಕೊಂಡು ಒಂದಿಷ್ಟು ಬೈಕೊಂಡು ಮಾಡೋದು, ಇದೆಲ್ಲ ಮಾಡಬಾರ್ದು. ನಿಮ್ಮ ಮನಸ್ಥಿತಿಯಲ್ಲಿ ಕೇವಲ ವರಮಹಾಲಕ್ಷ್ಮಿ ಈ ಥರ ಮಾಡಲಿಲ್ಲ ಅಂತ ಹೇಳಿದರೆ ನೀವು ಮಾಡಲಿಕ್ಕೆ ಹೋಗಬೇಡಿ. ಆ ಹಣ ಏನು ಪೂಜೆಗೆ ಪುನಸ್ಕಾರಕ್ಕೆ ಭಟ್ರಿಗೆ ಕೊಡುವಂಥ ದುಡ್ಡಿದೆ, ಆ ದುಡ್ಡನ್ನು ತಗೊಂಡು ಮೋಜು ಮಸ್ತಿ ಮಾಡಿ, ಬೇಡ ಅನ್ನೋದಿಲ್ಲ. ಆದರೆ ದೇವರ ವಿಚಾರದಲ್ಲಿ ಶ್ರದ್ಧಾಭಕ್ತಿ ಅನ್ನುವಂಥದ್ದು ಅತಿ ಪ್ರಾಮುಖ್ಯತೆ.
ಖಂಡಿತ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ನಿಮ್ಮ ಹೆಸರು?
ವಸಂತ್ ರೆಡ್ಡಿ ಅಂತೇಳಿ ಮೇಡಮ್. ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು madam.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
Twenty nine October
Twenty nine October
two thousand nine madam.
two thousand nine. Okay, timings ಏನು?
Timing ಬ್ಯಾ ನಿಮಿಷ ಮೇಡಮ್, ಒಂದರಿಂದ ಒಂದೂವರೆ
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಹ್ಞೂ ಹೇಳಿ. ನಮಸ್ತೆ. ಬೆಳಗ್ಗೆನಾ?
ಬೆಳಿಗ್ಗೆ ಸರ್,
ಹಾಂ ಸರಿ,
ಒಂದು ಮೂವತ್ತು ಸರ್ ಮಧ್ಯಾಹ್ನ.
ಅದೇ ಮಧ್ಯರಾತ್ರಿ ಹೇಳಿ.
ಮತ್ತಿಲ್ಲ ಸರ್, ಮಧ್ಯಾಹ್ನ ಮಧ್ಯಾಹ್ನ ಸರ್ ಬೆಳಿಗ್ಗೆ.
ಮಧ್ಯಾಹ್ನ, ಹಾಂ ಸರಿ. ಎಂಥ ವಿಷಯ ಕೇಳಬೇಕಿದ್ದಿತ್ತು?
ಅವ್ರ ಎಜುಕೇಶನ್ ಬಗ್ಗೆ ಕೇಳಬೇಕಾಗಿತ್ತು ಸರ್. ಈಗ ಪಿ ಯು ಸಿ
ಏನು ಮಾಡ್ತಾ ಇದ್ದಾನೀಗ?
ಈಗ I I T coaching ಬಿಟ್ಟಿದ್ದೀನಿ ಸರ್ ಹೈದ್ರಾಬಾದ್.
ಹ್ಞೂ ಹ್ಞೂ ಹ್ಞೂ
ಅದೇ ಅದು ಅದು ಮುಂದುವರ್ಸಿದ್ರೆ ಒಳ್ಳೇದಾ ಏನು ಅಂತೇಳಿ ಸರ್. ಟೆಂತ್ ಮುಗಿದಿದೆ.
ಅಲ್ಲ, ಈಗ ಅದು ಮುಂದುವರಿಸ್ತಾ ಎಷ್ಟನೇ ವರ್ಷ? ಮೂರನೇ ವರ್ಷವ, ಎರಡನೇ ವರ್ಷವ?
ಇಲ್ಲ, ಫಸ್ಟ್ ಇಯರ್ ಸರ್, ಈ ವರ್ಷ ಟೆಂತ್ ಮುಗಿದಿದೆ ಸರ್.
ಹಾಂ ಹಾಂ ಹಾಂ. ಈಗ ನೋಡಿ, ಒಂದು ಈಗ ಹಾಕಿರುವಂಥದ್ದಕ್ಕೆಲ್ಲ ಏನೂ ಸಮಸ್ಯೆ ಇಲ್ಲ,
ಹಾಂ ಸರ್,
ಅದು ಚಂದ ಉಂಟು. ಆದರೆ ಅವನಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದರೆ, ವಿದ್ಯೆಗೆ ಸಂಬಂಧಿತವಾಗಿರ್ತಕ್ಕಂತಹ ಜ್ಞಾನ ಸಂಪಾದನೆಗೆ ಹೋಗಿ ಅಲ್ಲಿ ಬೇರೆ ಯಾವುದೋ ಕೆಲಸಗಳನ್ನು ಮಾಡ್ತಿರುವಂಥ ಅಥವಾ ಬೇರೆ ಯಾವುದೋ ವಿಚಾರಗಳ ಬಗ್ಗೆ ಗಮನವನ್ನು ಕೊಡ್ತಿರುವಂಥದ್ದು ಇಲ್ಲಿ ಗೋಚರಕ್ಕೆ ಬರ್ತಾ ಇದೆ.
ಹಾಂ ಸರ್,
ಅರ್ಥ ಆಯ್ತಾ? ಅವನು ಹುಟ್ಟಿ ಸ್ವಲ್ಪ ವರ್ಷಕ್ಕೆ ಎರಡು ಸಾವಿರದ ಹದಿನಾಲ್ಕು ಈ ಭಾಗದಲ್ಲಿ ಅವನಿಗೆ ಆರೋಗ್ಯದಲ್ಲಿ ಸ್ವಲ್ಪ ಪೆಟ್ಟು ಕೊಡ್ತಲ್ವ?
ಹೌದು ಸರ್, ಸರಿ ಸರ್.
ಆ ಆರೋಗ್ಯದಲ್ಲಿ ಪೆಟ್ಟುಕೊಂಡದ್ದಕ್ಕೇನೋ ಪರಿಹಾರಾದಿಗಳು ಅದು ಒಂದು ಸೂಚನೆ ಕೊಡಲಿಕ್ಕೆ ಬಂದಂಥದ್ದು. ಅದು ಈಗೇನಾಗ್ತಾ ಇದೆ ಅಂತ ಕೇಳಿದರೆ, ಇವನ ಜಾತಕದಲ್ಲಿ ಸ್ವಲ್ಪ ಈ ವಿದ್ಯೆಗೆ ಸಂಬಂಧಿತವಾಗಿ ಆ ವಿಚಾರಗಳ ಬಗ್ಗೆ ಅವನಿಗೆ ಆಸಕ್ತಿ ಬರ್ದಲೇ ಇರುವಂಥದ್ದು, ಹಾಗೆ ಬ ಈ ಈ ಇತರ ವಿಚಾರಗಳ ಬಗ್ಗೆ, ಸ್ನೇಹಿತ ವರ್ಗ ಈ ವಿಚಾರಗಳ ಬಗ್ಗೆ ಅವನಿಗೆ ಆಸಕ್ತಿ ಹೆಚ್ಚಾಗುವಂಥದ್ದು, ಈ ಥರದ್ದೆಲ್ಲ ಕಾಣಿಸ್ತಾ ಇದೆ.
ಹಾಂ,
ಆ ಸದ್ಯದ ಪರಿಸ್ಥಿತಿಗೆ ಅವನ ವಿಚಾರಗಳಲ್ಲಿ ಗಣಪತಿಗೆ ನೈವೇದ್ಯಾದಿಗಳನ್ನು ಅಥವಾ ಗಣಪತಿಗೆ ನೈವೇದ್ಯ ಸೇವೆಗಳನ್ನು, ಆ ಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ನೈವೇದ್ಯವನ್ನು ಕೊಡುವಂಥದ್ದು ಕೆಲಸ ಮಾಡಿ.
Okay sir.
ಈ ಸಂಕಷ್ಟಿ ದಿನಗಳಲ್ಲಿ ಅವನಿಗೆ ಉಪವಾಸಾದಿಗಳನ್ನು ಮಾಡಿ ಗಣಪತಿಗೆ ಸೇವೆ ಕೊಡುವಂಥ ಕೆಲಸ ಮಾಡಿ. ಸದ್ಯದ ಪರಿಸ್ಥಿತಿಗೆ ಸ್ವಲ್ಪ ಬೇರೆ ರೀತಿಯಾಗಿರುವಂಥ ಸಮಸ್ಯೆ ಇದೆ ಇವನಲ್ಲಿ ಅಂತ ಹೇಳಿದರೆ, ಸ್ವಲ್ಪ ಎಲ್ಲೋ ಏನೋ ತೊಂದರೆಗಳಾಗುವಂಥದ್ದಿದೆ. ನೇರವಾಗಿ ಬಂದು ಭೇಟಿ ಮಾಡಿ, ಅದಕ್ಕೆ ನಾನು ಹೇಳ್ತೇನೆ ವಿಷಯಗಳನ್ನು, ಆಯಿತಾ?
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಇನ್ನು ಗುರೂಜಿ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ಈ ಹಬ್ಬದ ಬಗ್ಗೆ ಅಂತ?
ಹಬ್ಬದ ಬಗ್ಗೆ ಶ್ರದ್ಧಾಯುತರಾಗಿ ನೀವು ದೇವರನ್ನು ಅನುಗ್ರಹ ಪಡಲಿಕ್ಕೋಸ್ಕರವಾಗಿ ಆರಾಧನೆ ಮಾಡಿ. ಯಾವುದೋ ದೊಡ್ಡ ದೊಡ್ಡ ಅಲಂಕಾರವನ್ನು ಮಾಡಿದೆ ಅಥವಾ ಮತ್ತೊಂದೇನೋ ಮಾಡಿದೆ ಅಂತ ಹೇಳಿದರೆ ದೇವರು ಅದಕ್ಕೆ ಒಲಿಯುವುದಿಲ್ಲ, ಭಕ್ತಿಗೆ ಒಲಿಯುವಂಥದ್ದು. ನೀವು ಮಾಡುವಂಥ ಕೆಲಸಗಳನ್ನು ಶುದ್ಧವಾಗಿ ಮಾಡಿ, ನಿಷ್ಕಲ್ಮಶಗಳಿಂದ ಮಾಡಿ, ಭಗವಂತ ಖಂಡಿತವಾಗಲೂ ಅನುಗ್ರಹ ಮಾಡ್ತಾನೆ. ಹಾಗೆ ನಿಮ್ಮ ನಿಮ್ಮ ಕುಲದೇವರನ್ನು ಬಿಟ್ಟು ಬೇರೆ ಯಾವ ದೇವರನ್ನು ನಾವು ಆರಾಧನೆ ಮಾಡುವಂಥದ್ದು ಅಷ್ಟು ಸೂಕ್ತತೆ ಅಲ್ಲ. ಹಾಗಾಗಿ ಮಾಡುವಂಥ ಯಾವುದೇ ದೇವರನ್ನು ಆರಾಧನೆ ಮಾಡಿ, ಆದರೆ ಅದನ್ನು ಶ್ರದ್ಧಾಭಕ್ತಿಯುತರಾಗಿ ಮಾಡಿ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಖಂಡಿತ ಗುರೂಜಿ, ನೀವು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.